ಏನಂದ್ರ ಲಾಭ ಐತಿ ಬಂದಾರ ತಂದ್ರ ಯಾರಂದ್ರಿ? ಇವ್ರ ಏನ್ ಮಾತಾಡ್ರಿ ಅದನ್ನ ಹೇಳ್ರಿ. ಆಯ್ತು ತೋರಿ, ಆಯ್ತು ತೋರಿ. ಹಾ, ಮತ್ತ ಮತ್ತೆ ಎದಕ್ ಬಂದಿರಿ ನಾವ?
ಪ್ರತಿಭಟನೆಯ ಹೆಸರಿನಲ್ಲಿ ಗೂಂಡಾವರ್ತನೆ ತೋರಿದ ಕಿಡಿಗೇಡಿಗಳು. ಪ್ರತಿಭಟನೆಯ ವೇಳೆ ಮಾಧ್ಯಮದವರ ಮೇಲೆ ಹಲ್ಲೆಗೆ ಯತ್ನ. ಬೆಳಗಾವಿ ಅಥಣಿ ಪಟ್ಟಣ ಬಸವೇಶ್ವರ ವೃತ್ತದಲ್ಲಿ ನಡೆದ ಘಟನೆ. ರಾತ್ರಿ ವೇಳೆ ಮನೆಗೆ ಹೊರಟಿದ್ದ ಮಾಧ್ಯಮದವರ ಮೇಲೆ ಹಲ್ಲೆ ಮಾಡಲು ಯತ್ನಿಸಿದ ಕಿಡಿಗೇಡಿಗಳು. ರೈತರ ವೇಷ ತೊಟ್ಟು ನಕಲಿ ಹೋರಾಟಗಾರರಿಂದ ನಡೆದ ಕೃತ್ಯ. ಅಥಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ. ಕಳೆದ ಎರಡು ದಿನಗಳಿಂದ ರೈತರ ಹೋರಾಟದಲ್ಲಿ ಮಾಧ್ಯಮದವರನ್ನ ಟಾರ್ಗೆಟ್ ಮಾಡಿದ ನಕಲಿ ಹೋರಾಟಗಾರರು. ಬೆಳಗಾವಿ ಜಿಲ್ಲೆಯಲ್ಲಿ ನಡೆದ ರೈತರ ನಿರಂತರ ಹೋರಾಟಕ್ಕೆ ಮಾಧ್ಯಮದವರ ಸಾಥ್ ಇದ್ರೂ ಖ್ಯಾತೆ ತೆಗೆದ ಕೆಲವು ಕಿಡಿಗೇಡಿಗಳು. ವರದಿ Ajay Kamble, TV eleven Kannada news, Chikkodi.
ಅಲ್ರಿ ಸರ, ಮೆಡೆದರ್ಗೆ ಹೆಂಗ್ ಬೈತೀರಿ ನೀವು? ಸರ, ಸರ, ನೀವು ಮೆಡೆದರ್ಗೆ ಬೈತೀರಿ ಸರ. ಅಣ್ಣ, ನೀವು ಮೆಡೆದರ್ಗೆ ಯಾಕೆ ಬೈತೀರಿ ಅಂತ ಹೇಳ್ರಿ ಅಣ್ಣ ನೀವು. ಅಣ್ಣ, ಅಣ್ಣ, ನೀವು ಆ ಬಿಡಂಗಿಲ್ಲ, ನಾವು ಹೊಂಟದ್ವಿ ಕಡೆ ಹೊಂಟದ್ವಲ್ರಿ ಅಣ್ಣ, ನಾವು ಹೊಂಟದ್ವಿಲ್ ಹೇಳ್ರಿ ಅಣ್ಣ ರೀ. ಅಣ್ಣ, ಮತ್ತೇನ್ರಿ ಲಾಭ ಐತಿ ಅಂತ ಹೇಳ್ತೀರಿ ನೀವು? ಹಾ? ನೀವು ಸುದ್ದಿ ಮಾಡಕ್ ಬಂದಿಲ್ರಿ ನಾವೇನಲ್ಲ ಅಣ್ಣ? ಯಾವ ಬಂದ್ರಿ ಅಣ್ಣ? ನೀವು ಟಿವಿ ನೋಡಿದಿ ಅಣ್ಣ, ನೀವು ಟಿವಿ ನೋಡ್ಯಾರ ಅಣ್ಣ, ನೀವು ಟಿವಿ ನೋಡ್ಯಾರ ಅಣ್ಣ. ಅಲ್ರಿ, ಈಗ ಅಲ್ರಿ ಅಣ್ಣ, ಅಣ್ಣ. ಅಣ್ಣ, ಅಣ್ಣಪ್ಪ. ಹಾ ಹಾ, ಅಣ್ಣ, ಬೈದಲ್ರಿ. ನೀವು ಟಿವಿ ನೋಡ್ಯಾರ ನಾನು ಹೇಳ್ರಿ. ಟಿವಿ ನೋಡೋದು ಅತ್ತೆ ಬಂತ ಅನ್ಕತಾನ ಟಿವಿಯಾಗ. ಹಾ, ಏನ್ರಿ? ಏ, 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 ಏ. ಅಣ್ಣ, ಮತ್ತ?
ಪ್ರಸಿದ್ಧ ಕೇರಳ ಶ್ರೀ ಭಗವತಿ ಜ್ಯೋತಿಷ್ಯರು, ನಂಬರ್ ಒನ್ ವಶೀಕರಣ ಸ್ಪೆಷಲಿಸ್ಟ್ ಪಂಡಿತ್ ಎಸ್ ರಾಜು ಪೋದುವಾಳ್ ತಂತ್ರಿ ಇವರು ಮಡಾಯಿ ಕಾವು ಭಗವತಿ ಭದ್ರಕಾಳಿ ಕೇರಳದ ಅಗೋಚರ ಶಕ್ತಿಯಿಂದ ಶತ್ರು ಸಂಹಾರ, ಸ್ತ್ರೀ ಪುರುಷ ಪ್ರೇಮ, ವಶೀಕರಣ, ಮದುವೆ, ಸಂತಾನ, ಅತ್ತೆ ಸೊಸೆ ಜಗಳ, ದಾಂಪತ್ಯ ಸಮಸ್ಯೆ, ಡೈವರ್ಸ್ ಪ್ರಾಬ್ಲಮ್, ನಿಮ್ಮವರೇ ನಿಮಗೆ ಶತ್ರುಗಳು, ಮಾಟ ಮಂತ್ರ, ದುಷ್ಟಶಕ್ತಿ, ಇನ್ನು ನಿಮಗೆ ಯಾವುದೇ ಸಮಸ್ಯೆಗಳಿದ್ದರೂ ಒಂದೇ ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಎಂದೇ ಕರೆ ಮಾಡಿ. ಮೊಬೈಲ್ ಸಂಖ್ಯೆ nine double four eight four two one five six two.